ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಸ್ನೇಹಿತರೇ, ಇವಾಗ ತಾನೇ ನಾನು Agumbeಗೆ ಬಂದು ರೀಚ್ ಆಗಿದ್ದೀನಿ ಅಂದ್ಕೊಳ್ಳಿ. ನಿಮಗೊಂದು ಖತರ್ನಾಕ್ ಆಗಿರ್ತಕ್ಕಂಥ ವ್ಯೂ ತೋರಿಸ್ಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನಾನಿವತ್ತು ಎಲ್ಲಿ ಸ್ಟೇ ಮಾಡ್ತಿದ್ದೀನಿ ಗೊತ್ತಾ, ಆ ಒಂದು ಸ್ಟೇ ನಿಮಗೆ ತೋರಿಸ್ಬೇಕಂತ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಸ್ನೇಹಿತರೆ. ಗೂಗಲಲ್ಲಿ ನೋಡಿದಾಗ ಏನೋ ತಕ್ಕ ಮಟ್ಟಿಗಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಇಲ್ಲಿ ಬಂದ ಮೇಲೆ ಸ್ವರ್ಗನೇ ಅಂತ ಅಂದ್ಕೊಳ್ಳಿ. ನೋಡಿ ಅಪ್ಪ, ಸಖತ್ ಖುಷಿ ಆಯಿತು. ನೋಡಿ ಒಂದು ಸರ್ತಿ ಹೆಂಗಿದೆ. ಇದೇ ಒಂದು ಹೋಮ್ ಸ್ಟೇ ಹಿಂದ್ಗಡೆ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಹಿಂದ್ಗಡೆ ನೋಡಿ ಸ್ನೇಹಿತರೆ, ಫುಲ್ಲು ಎಲ್ಲಿ ನೋಡು ಬೆಟ್ಟ ಬೆಟ್ಟ ಬೆಟ್ಟ. ನಾವು ಈ ಕಡೆ ಇಲ್ಲಿ ಹಿಂದ್ಗಡೆ ಏನು ಕಾಣಿಸ್ತಿದೆ ಗೊತ್ತಾ, ಈ ಒಂದು ರೋಡಿಂದನೇ ಬಂದಿದ್ದು ಆವಾಗಲೇ. ಸಖತ್ತಾಗಿದೆ ಸ್ನೇಹಿತರೆ. ನಿಮಗೆ ಈ ಸೈಡಿಂದ ಒಂದು ಸರ್ತಿ ವ್ಯೂ ತೋರಿಸ್ತೀನಿ ಅಂತೆ ನೋಡಿ. ಕ್ರೇಜಿ ಗುರು ಇದೆಲ್ಲ. ಸೊ ನೋಡಿ ಮುಂದ್ಗಡೆಗೆ ಅಲ್ಲೆಲ್ಲ ಏನಿದೆ ಅಲ್ಲ, ಕ್ಲೌಡ್ಸ್ ಎಲ್ಲ ಮೂವ್ ಆಗ್ತಾ ಇರ್ತಕ್ಕಂಥದ್ದು ಈಸಿಯಾಗಿ ನಿಮ್ಮ ಕಣ್ಣಾರೆ ನೋಡ್ಬೋದು ಅನಿಸುತ್ತೆ. ಇದೇ ಒಂದು ಸ್ಟೇ ಆಗಿರುತ್ತೆ, ಇದೇ ಒಂದು ಪ್ರಾಪರ್ಟಿ ಆಗಿರುತ್ತೆ. 2 ರೂಮ್ ಇದೆ ಸ್ನೇಹಿತರ ಮೇಲೆ, 2 ರೂಮನ್ನು ಬುಕ್ ಮಾಡಿರೋದು. ನನ್ನ ಕಾರ್ನ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ಏನು ಅದ್ಭುತವಾಗಿದೆ ಸ್ಟೇ ಅಂತಂದರೆ, ಸೀರಿಯಸ್ ಆಗಿ ಹೇಳ್ತಿದ್ದೀನಲ್ಲ, ಒಂಥರ ಮೆಸ್ಮರೈಸಿಂಗ್ ಆಗಿರ್ತಕ್ಕಂಥ ಪ್ಲೇಸ್ ಅಂದ್ಕೊಳ್ಳಿ. ನೋಡಿ ಫುಲ್ ಲಶ್ ಗ್ರೀನರಿ, ಎಲ್ಲಿ ನೋಡಿದ್ರು ನಿಮಗೆ. Wow, what a beauty view ಗುರು. ಇಲ್ಲಿ ಕೆಳಗಡೆ ಕೂತ್ಕೊಳ್ಳೋದಕ್ಕೂ ಪ್ಲೇಸ್ ಇದೆ, ಮೇಲ್ಗಡೆನೂ ಕೂತ್ಕೋಬೋದು. ಸೊ ಬನ್ನಿ ಹಿಂಗೆ ಮೇಲೆ ಹೋಗ್ತಾ ತೋರಿಸ್ತೀನಂತೆ, ನೀವು ಒಂದ್ಸರ್ತಿ ನೋಡ್ಕೊಳ್ಳಿ, ಅದನ್ನು ಕೂಡ ಖತರ್ನಾಕಾಗಿದೆ. ಸೊ ಇದೇ ಥರ ಮೇಲೆ ಬಂದರೆ ಇಲ್ಲೇ ನಿಮಗೆ ರೂಮ್ ಇರೋದು ಅಂದ್ಕೊಳ್ಳಿ. ಸೊ ಇಲ್ಲಿ ಒಂದು ಡೈನಿಂಗ್ ಟೇಬಲ್ ಕೊಟ್ಟಿದ್ದಾರೆ. ಈ ಡೈನಿಂಗ್ ಟೇಬಲಿಂದ ಇವ್ರು ನಮ್ಮ ಜೊತೆ ನಾವು ಒಟ್ಟಿಗೆ ಬಂದಿದ್ದು. ಇದು ಡೈನಿಂಗ್ ಟೇಬಲು. ಇಲ್ಲಿಂದ ವ್ಯೂ ನೋಡಿ ಮುಂದೆ ಹೆಂಗಿದೆ. ಈ ವ್ಯೂಗೆ ಕಾಸು ಸ್ನೇಹಿತರೆ, ಬೇರೆ ಏನಿಲ್ಲ. ಅಲ್ಲಿ ಮುಂದ್ಗಡೆಗೆ ಏನು ಕಾಣಿಸ್ತಿದೆ ಗೊತ್ತಾ, ಅದೆಲ್ಲನೂ Agumbe ಪೀಕ್ ಆಗಿರುತ್ತೆ. ಅಂದರೆ Agumbeಯಿಂದ ನಾವು ಟುವರ್ಡ್ಸ್ Hebri ಏನು ಕೆಳಗಡೆಗೆ ಇಳಿತೀವಿ ಗೊತ್ತಾ, ಆ ಒಂದು ಅದ್ಭುತವಾದಂಥ ವ್ಯೂ ಆಗಿರುತ್ತೆ ಅಂದ್ಕೊಳ್ಳಿ. ಮಸ್ತಾಗಿದೆ. ನಾನಂತೂ ಯಾರಾದರೂ ಬರೋರಿದ್ದರೆ 100 ಅಲ್ಲ 1000% ರೆಕಮೆಂಡ್ ಮಾಡ್ತೀನಿ ಈ ಒಂದು ಪ್ಲೇಸ್ನ. ಇನ್ನೊಂದು ಸ್ವಲ್ಪದ್ರಲ್ಲೇ ಅಲ್ಲಿ ಸನ್ಸೆಟ್ ಕಲರ್ ಕೂಡ ಕಾಣಿಸುತ್ತೆ. ಸೊ ಸನ್ಸೆಟ್ಟು ಕೂಡ ನೋಡುವ, ಒಂದು ಅದ್ಧೂರಿಯಾದಂಥ ನೇಚರ್ನ ಎಂಜಾಯ್ ಮಾಡುವ ಇವತ್ತು ಕ್ರೇಜಿಯಾಗಿರ್ತಕ್ಕಂಥ ಪ್ಲೇಸಲ್ಲಿ. ಸೊ ಬನ್ನಿ, ಸನ್ಸೆಟ್ ಆಗೋ ಟೈಮಲ್ಲಿ ನೀವು ಮತ್ತೆ ಸಿಗ್ತೀನಂತೆ ನಾನು. ಅದ್ಭುತ ನೋಡಿ ಸ್ನೇಹಿತರೇ, ಎಲ್ಲ ಕಡೆಗೂ ಕೂಡ ಬ್ಲ್ಯಾಕ್ ಕ್ಲೌಡ್ಸ್ ಬಂದು ಮುಚ್ಕೊಂಬಿಟ್ಟಿದೆ. ಎಲ್ಲಿ ನೋಡಿ ನಿಮಗೆ ಫುಲ್ಲು ಬ್ಲ್ಯಾಕ್ ಕ್ಲೌಡ್ಸ್ ಅಂದ್ಕೊಳ್ಳಿ. ಏನು ಗೊತ್ತಾ ಸೀನ್, ನಿಮಗೆ ಸಖತ್ ಖುಷಿ ಆಗ್ತೈತೆ. ಫುಲ್ ಮಳೆ ಬರ್ತಾ ಉಂಟು ಅಂದ್ಕೊಳ್ಳಿ, ಕ್ರೇಜಿಯಾಗಿ ಮಳೆ ಬರ್ತಿದೆ ಮಾತ್ರ. ಅದ್ಭುತವಾಗಿರ್ತಕ್ಕಂಥ ಒಂದು ವೆದರು, ಅದರ ಜೊತೆಗೆ ಈ ಮಳೆ ಹನಿಯ ತುಂತುರು ನಾದ. ನೋಡಿ ಹಿಂದ್ಗಡೆಗೆಲ್ಲ ಏನು ಗ್ರೀನಾಗಿದೆ, ಇಲ್ಲೆಲ್ಲ ಫುಲ್ಲು ಮಳೆ ಬರ್ತಾಯಿದೆ. ಇವಾಗ ನಾನು ನಿಂತ್ಕೊಂಡಿದ್ದೀನಲ್ಲ, ನಾನು ನೆನೆಸ್ಕೊತಾ ಇದ್ದೀನಿ ಅಂದ್ಕೊಳ್ಳಿ. ನನಗೆ ಯಾವ ಥರ ಅನ್ನೋದಾದರೆ ಇದು ವರ್ಷದ ಮೊದಲನೆಯ ಮಳೆ, ಸಖತ್ ಖುಷಿ ಅನ್ನಿಸ್ತಾ ಇದೆ ಅಂದ್ಕೊಳ್ಳಿ. ಹಿಂದ್ಗಡೆ ನೋಡಿ ಹೆಂಗೆ ಕಾಣಿಸ್ತುಂಟು, ಎಲ್ಲೇ ನೋಡಿ ನಿಮಗೆ ಫುಲ್ಲು ಒಂದು ವ್ಯೂವೇ ಇದೆ ಅಂದ್ಕೊಳ್ಳಿ. ಕ್ರೇಜಿ ಗುರು ಇದು ಎಕ್ಸ್ಪೀರಿಯನ್ಸು. ಈ ತಂಪಾದ ಗಾಳೀಲಿ ಟೀ ಮಾಡೋಣ ಅಂತ ಹಾಲು ತೊಗೊಂಬಂದಿದ್ವಿ, ಕ್ಯಾಂಪಿಂಗ್ ಸ್ಟವ್ ತಂದಿದ್ದೀನಿ. ಸೊ ಈ ಒಂದು ಅದ್ಭುತವಾದಂಥ ವ್ಯೂ ಜೊತೆಗೆ ಒಂದು ಅದ್ಭುತವಾದಂಥ ಟೀ ಮಾಡ್ಕೊಂಡು ಕುಡಿಯುವ ಸಮಯ ಸ್ನೇಹಿತರೆ. ಸಖತ್ತಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯೆನ್ಸು. ಒಂದು ಟೈಮ್ ಲ್ಯಾಪ್ಸ್ನ ಕ್ಯಾಪ್ಚರ್ ಮಾಡೋಕ್ಕೆ ಇಡ್ತೀನಂತೆ, ನೋಡುವ ಟೈಮ್ ಲ್ಯಾಪ್ಸ್ ಯಾವ ಥರ ಬರುತ್ತೆ ಅಂತ. ಬಟ್ ನಾನು ಹೇಳ್ದಂಗೆ ಈ ಒಂದು ಸ್ಟೇ ಅಂದರೆ ಈ ಒಂದು ಮನೆಯ ಹೋಮ್ ಸ್ಟೇಯ ಹೆಸರು ಬಂದು ಶ್ರೀಕೃಷ್ಣ ಅಂತ. ಅದ್ಭುತವಾದಂಥ ಪಾಕೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸಖತ್ತಾಗಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ನಿಮಗೆ must and should visit place ಅಂತ ಹೇಳ್ತೀನಿ ನಾನು. Because ಯಾವುದೇ ಕಾರಣಕ್ಕೂ ಇದನ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. Agumbe ಗೆ ಬರೋದೇ ಒಂದು ಅದ್ಭುತ. Agumbe ಗೆ ಬಂದು ಈ ಥರದ Agumbe ಒಂದು ವ್ಯೂ ಪಾಯಿಂಟ್ನ ನೋಡ್ತಾ, ಆ ಒಂದು ಬೆಟ್ಟ ಗುಡ್ಡನ ನೋಡ್ತಾ ಎಂಜಾಯ್ ಮಾಡೋದಿದೆ ಅಲ್ವಾ, ಅದು ಇನ್ನೂ ಡಬಲ್ ಅದ್ಭುತ. ಸೊ ಈ ಒಂದು Stay ಡೀಟೇಲ್ಸ್ ನಿಮಗೆಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಂತೆ. ಪ್ರೈಸ್ ಡೀಟೇಲ್ಸ್ ನಾನು ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಇದು ಸೀಸನ್ ಟು ಸೀಸನ್ ವೇರಿ ಆಗುತ್ತೆ. ಸೊ ಕಾಲ್ ಮಾಡಿಬಿಟ್ಟು ತಿಳ್ಕೊಳ್ಳಿ, ನಂಬರ್ ಹಾಕ್ತೀನಂತೆ ನಿಮಗೆ. ಸದ್ಯಕ್ಕೆ ಬನ್ನಿ, ಸಮಯ ವ್ಯರ್ಥ ಮಾಡದೆ ಟೀ ಮಾಡುವ. ಟೀ ಮಾಡಿಬಿಟ್ಟು ಅದ್ಭುತವಾದಂಥ ಈ ಒಂದು ವ್ಯೂವಲ್ಲಿ ಕುತ್ಕೊಂಡು ಟೀ ಕುಡಿಯುವ. ನೋಡಿ ಸ್ನೇಹಿತರೆ, ಮಳೆ ಯಾವ ಲೆವೆಲಲ್ಲಿ ಜೋರಾಗ್ಬಿಟ್ಟಿದೆ ಅಂದರೆ ಆ ಪೋರ್ಷನಲ್ಲಿ ಏನು ಬೆಟ್ಟ ಇತ್ತು ಗೊತ್ತಾ, ಏನೇನು ಕಾಣಿಸ್ತಿಲ್ಲ, ಫುಲ್ ಕವರಪ್ ಆಗಿಬಿಟ್ಟಿದೆ. ಲೆನ್ಸ್ ಮೇಲೂ ಕೂಡ ನೀರು ಬೀಳ್ತಾ ಇದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಫುಲ್ಲು ಗುಡುಗು ಮಿಂಚು ಸಖತ್ತಾಗಿರೋ ಸೌಂಡ್ ಬರ್ತಾ ಇದೆ ಅಂದ್ಕೊಳ್ಳಿ. ಏನು ಜೋರಾಗಿದೆ ಮಳೆ ಅಂದರೆ ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಫುಲ್ ಹೆವಿ ಜೋರಾಗಿದೆ. ಸೌಂಡ್ ಕೇಳಿಸ್ಕೊಳ್ಳಿ, ಗುಡುಗು ಎಲ್ಲ ಇದೆ, ಸೌಂಡು ಸಖತ್ ಜೋರಾಗಿನೇ ಬರ್ತಾ ಇದೆ. ಬನ್ನಿ ಒಳಗಡೆಗೆ ಹೋಗುವ ಸ್ವಲ್ಪ, ಆಮೇಲೆ ಮತ್ತೆ ಬಂದು ಏನಾದರೂ ಇದ್ದರೆ ವಿಡಿಯೋ ಮಾಡಿ ತೋರಿಸ್ತೀನಂತೆ. ಸದ್ಯಕ್ಕೆ ಮೊದಲನೇ ಮಳೆನ ನಾನಂತೂ ಸಖತ್ತಾಗಿನೇ ಎಂಜಾಯ್ ಮಾಡ್ತಾ ಇದ್ದೀನಿ ಅನ್ಕೊಳ್ಳಿ. ಅದ್ಭುತವಾಗಿ ಸಖತ್ ಕ್ರೇಜಿಯಾಗಿದೆ, ಬ್ಯೂಟಿ ಬ್ಯೂಟಿ.
ಸ್ನೇಹಿತರೆ, ಯಾವ ಲೆವೆಲಲ್ಲಿ ಮಳೆ ಬರ್ತಾ ಇದೆ ಅಂದರೆ ಸೈಕ್ ಆಗ್ತಿದೆ ಅಂದ್ಕೊಳ್ಳಿ ಫುಲ್ಲು. ಓ my goodness, ವರ್ಷದ ಮೊದಲ ಮಳೆ, ಅದು ಅತ್ಯಧಿಕ ಮಳೆ ಆಗುವಂಥ ಜಾಗದಿಂದ ನೋಡ್ತೀನಿ ಅಂತ ನಾನು ಎಕ್ಸ್ಪೆಕ್ಟು ಮಾಡಿದ್ದಿಲ್ಲ ಅಂದ್ಕೊಳ್ಳಿ. ಸಖತ್ ಖುಷಿ ಆಯಿತು ಅಂದ್ಕೊಳ್ಳಿ ನನಗಂತೂ ಇವತ್ತು. ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ವ್ಯೂ ಜೊತೆಗೆ ಅದ್ಭುತವಾದಂಥ ಒಂದು ಮಳೆ. ಹಿಂಗೆ ಕೆಳಗಡೆ ಕ್ಯಾಮ್ರಾ ತೋರಿಸ್ತೀನಿ ಅಂತ ನೋಡಿ, ಎಲ್ಲ ಕಡೆಗೂ ಕೂಡ ಎಲ್ಲಿ ನೋಡಿ ಮಳೆ ಹೆಂಗೆ ಬೀಳ್ತಿದೆ ಅಂದರೆ ಎದ್ವಾ ತದ್ವಾ ಮಳೆ ಬೀಳ್ತಾ ಉಂಟು. ಸೊ ಈ ಥರದ ಒಂದು ವರ್ಷದ ಮಳೆ ಅತ್ಯದ್ಭುತವಾಗಿ Agumbeಯಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀನಿ. ಏನು ಕ್ರೇಜಿ ಆದ ಎಕ್ಸ್ಪೀರಿಯನ್ಸ್ ಇವತ್ತಂತೂ. Oh my goodness, oh my goodness, ಓಹೋ, ಟಪ್ ಸೌಂಡ್ ಕೇಳ್ಕೊಳ್ಳಿ. ಫುಲ್ ಸಿಡ್ಲು ಹೆಂಗ್ ಹೊಡಿತಾ ಇದೆ ಅಂದರೆ ದಬ್ಬ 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 ಅಂತ ಸಿಡ್ಲು ಬೀಳ್ತಾ ಉಂಟು ಅಂದ್ಕೊಳ್ಳಿ. ಇಲ್ಲೆಲ್ಲ ನೋಡಿ ಮಳೆ ಎಲ್ಲ ಹೆಂಗೆ ಫೋರ್ಸ್ ಆಗಿ ಬರ್ತಿದೆ ಅಂದರೆ ನೋಡಿ ಯಾವ ಥರ ನೀರು ಬೀಳ್ತಾ ಇದೆ ಇಲ್ಲೆಲ್ಲ. ಎಲ್ಲಿ ನೋಡಿ ಫುಲ್ಲು ಮಳೆ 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 ಮಳೆ. ಇಲ್ಲೂ ನೋಡಿ ಮಳೆ, ಎಲ್ಲೇ ನೋಡಿ ಇಲ್ಲಿ ಕೆಳಗಡೆಗಂತೂ ವ್ಯೂ ಫುಲ್ಲು ಮುಚ್ಕೊಂಡು ಹೋಗ್ಬಿಟ್ಟಿದೆ. ಯಾವ ಥರ ಲೈಟ್ನಿಂಗ್ ಆಗ್ತಿದೆ, ಮಿಂಚು ಬೀಳ್ತಿದೆ ಅಂದರೆ ಸಖತ್ತಾಗಿದೆ ಮಾತ್ರ ಸ್ನೇಹಿತರೆ. ಒಳ್ಳೆ ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ನನಗಂತೂ ಇವತ್ತು Agumbeಯಿಂದ. ಅದು rain forest ನಾನು ಲೈವ್ ಮಳೆನ ನೋಡ್ತಾ ಇದ್ದೀನಿ. ವರ್ಷದ ಮೊದಲ ಮಳೆ ಸ್ನೇಹಿತರೆ. ಏನು ಮಳೆ ಬಂತು ಅಂದರೆ ಸಖತ್ತಾಗಿ ಮಳೆ. ಸಮಯ ಬಂದು ಇವಾಗ ರಾತ್ರಿ 9:30 ಆಗಿದೆ. ಇನ್ನೂವರೆಗೂ ಕೂಡ ಮಳೆ ನಿಂತ್ಕೊಂಡಿಲ್ಲ ಅಂದ್ಕೊಳ್ಳಿ. ಜೋರಂದರೆ ಜೋರಾಗಿ ಬರ್ತಾಯಿದೆ. ಪಕ್ಕದಲ್ಲಿ ಒಂದು ರೆಸ್ಟೋರೆಂಟ್ ಇದೆ, ಕಾಡಿನ ಮನೆ ಅಂತ. ಅವ್ರದ್ದು ಮೆನ್ಯೂ ಕೊಟ್ಟಿದ್ದಾರೆ. ಅವ್ರಿಗೆ ಕಾಲ್ ಮಾಡಿಬಿಟ್ಟು ಫುಡ್ ಆರ್ಡರ್ ಮಾಡಿ ತಿಂದ್ಬಿಟ್ಟು ಸರಿಯಾಗಿ ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ 11 ಗಂಟೆಗೆ ರೂಮ್ನ ಚೆಕ್ಔಟ್ ಮಾಡಬೇಕು. ಬಟ್ ಅಷ್ಟೊತ್ತವರೆಗೂ ಇರಲ್ಲ, ಒಂದು 10 ಗಂಟೆಗೆಲ್ಲ ಚೆಕ್ಔಟ್ ಮಾಡಿಕೊಂಡು ನಾವು ಇವಾಗ ಮಂಗಳೂರಿನತ್ತ ಹೊರಡ್ತಿದ್ವಿ. ಮಂಗಳೂರಿನಲ್ಲೂ ಕೂಡ ಒಂದು ಅದ್ಭುತವಾದಂಥ ಸ್ಟೇನ ಬುಕ್ ಮಾಡಿದ್ದೀನಿ ಆಲ್ರೆಡಿ. ಸೊ ನೋಡುವ ಯಾವ ಥರ ಹೋಗುತ್ತೆ ಥಿಂಗ್ಸ್ ಅಂತ. ಸದ್ಯಕ್ಕೆ ಫುಡ್ ಆರ್ಡರ್ ಮಾಡಿದ್ದೀನಿ, ಸರಿಯಾಗಿ ತಿಂದ್ಬಿಟ್ಟು ಮಲಗುವ. ಬೆಳಗ್ಗೆ ಎದ್ದು ನಿಮಗೆ ಫುಲ್ ಪ್ರಾಪರ್ಟಿ ಟೂರ್ನ ತೋರಿಸ್ತೀನಂತೆ. ಸೊ ಸದ್ಯಕ್ಕೆ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ನಾಳೆ ಮತ್ತೆ ಸಿಗುವ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾಯಿರಿ, ನಗಿಸ್ತಾಯಿರಿ, ನಗ್ನಾಗ್ತಾಯಿರಿ. ಜೈ ಭಾರತ್, ವಂದೇ ಮಾತರಂ.